ಇದನ್ನೆಲ್ಲ ಯಾರಿಗೆ ಮಾಡತ್ತಾರು? ಬರೀ ನಾಟಕ ಮಾಡತ್ತಾರಿಲ್ಲ. ಇಲ್ಲಿ ನೀ ಸಾಯ್ಕೊಂತ ಬೀಳು, ಇದು ಬರೀ ಇದೆಲ್ಲ ಪೋಸ್ ಕೊಡ್ಕೊಂತ ನಾಟಕ ಇದು. ಬಡವ್ರಿಗೆ ಆಗದಿರುವಂಥದ್ದು ಏನ್ರಿ ಇದನ್ನು ತೊಗೊಂಡು ಮಾಡೋದು? ಇಷ್ಟು ಬಿಲ್ಡಿಂಗ್ ಕಟ್ಸಿ ಹೊರಗೆ ಸಾಯಕ್ಕೆ ಬಿಡ್ತೀರಂದ್ರೆ ಈ ಪೇಷಂಟ್ ಗತಿ ಏನು? ಯಾರೊಬ್ಬರು ಇದನ್ನು ನೋಡಾಕ್ತಾರಿಲ್ಲ, ಇಲ್ಲ ಸಾಯಕತ್ತೈತೆ. ದೊಡ್ಡ ಇಲ್ಲ ರಂಗೋಲಿ ಹಾಕಿ ಓಡಾಡಕತ್ಬಿಟ್ರಿ ಬೆಳಗಿಂದ. ಏನು ದೊಡ್ಡ ಸಂಭ್ರಮ. ಒಂದು ಪೇಷಂಟ್ ಸ ಇಂಥವು ಎಷ್ಟು ಸತ್ತಾವ ಗೊತ್ತೇನ್ರಿ? ಕೊರೋನಾ ಕೊರೋನಾ ವಾರ್ಡ್ ಅಂತ ಹೇಳಿ ಮಾಡಿ, ಕೊರೋನಾ ಹಾಸ್ಪಿಟ್ಲ್ ಅಂತ ಮಾಡಿ ಸಾವಿರಾರು ಪೇಷಂಟ್ಗಳು ಒದ್ದಾಡಿ ಸತ್ತು ಹೋಗ್ಯಾವ. ನಾಲಾಯಕಗಳದಾರ ಇಲ್ಲೆಲ್ಲ. ಒದ್ರು ಅಷ್ಟು ನಿತ್ರಾಣ ಇರ್ತದೆ, ಉದರಕ್ಕೂ ಆಗೋದಿಲ್ಲ ಅದು ಆಯಿಗೆ. ಇವ್ರಿಗೆಲ್ಲರಿಗೂ ಸುಮ್ಮನೆ ಬಿಟ್ರೆ ಆಗೋದಿಲ್ಲ ಬೇ. ನಡಿ ಅಲ್ಲೇ ಹೋಗೋಣ ಮಿನಿಸ್ಟರ್ ಅಂತೇಕ. ನಾ ಅಲ್ಲೇ ಕರ್ಕೊಂಡು ಹೋಗ್ತೇನೆ ರೀ, ಈಗ ಫಂಕ್ಷನ್ ಹತ್ರನೇ ಕರ್ಕೊಂಡು ಹೋಗ್ತೇನೆ, ಮತ್ತೆ ಹೇಳ್ತೇನೆ ನಾನು. ಟ್ರಾಲಿ ತರಿಸ್ರಿ ಸರ್, ಆಂಬುಲೆನ್ಸ್ ತರಿಸ್ರಿ, ಏನು ತರಿಸ್ತೀರಿ ತರಿಸ್ರಿ, ಜಲ್ದಿ ಮಾಡ್ರಿ. ಆಕೆ ಏನೇನು ರಿಪೋರ್ಟ್ ಅದಾವ ನೋಡ್ರಿ. ಇದು ಬರೀ ಮ್ಯಾಲ ನಾಟಕ ರೀ ಇದೆಲ್ಲ. ಬರೀ ಇದನ್ನು ಚಂದ ಮಾಡೋದು, ಹಾಳು ಮಾಡೋದು, ಮತ್ತೆ ಚಂದ ಮಾಡೋದು, ರೊಕ್ಕ ತಿನ್ನೋದು. ಇಲ್ಲಿ ಒಂದು ಪೇಷಂಟ್ಗಳು ಸಾಯ್ತು. ಮತ್ತೆ ಎದಕ್ಕೈತಿ ಇದು ಸಿವಿಲ್ ಹಾಸ್ಪಿಟ್ಲ? ಮಿನಿಸ್ಟರ್ಗಳ ಜೋಡಿ ಪೋಸ್ ಕೊಡಾಕ ಜನಸಾಮಾನ್ಯರು ಕೋಟ್ಯಾಂತರ ರೂಪಾಯಿ ಹಾಳು ಮಾಡೋದು, ಇಲ್ಲಿ ನಾಟಕ ಮಾಡೋದು. ಮತ್ತು ಈ ಆಯಿಗಿಲ್ಲದ ಹಾಸ್ಪಿಟ್ಲ್ ತೊಗೊಂಡು ಏನು ಸುಡಾವ್ರಿ ಇದನ್ನು? ಯಾರೂ ಕೇಳೋರಿಲ್ಲ, ಹೇಳೋರಿಲ್ಲ, ಹೊಯ್ಕೋರಿಲ್ಲ ನಿಂತ. ಒಬ್ರು ಯಾರು ಸ್ಪಂದಿಸ್ತಾರೆ ನೋಡ್ರಿ. ಎಲ್ಲರ ಜೊತೆ ಒದಾಡಬೇಕು ನಾವು. ಯಾಕೆ ನಂದು ಒಬ್ಬಂದ ಕರ್ತವ್ಯ ಐತಿದು, ನಿಮ್ದೆಲ್ಲ ಇಲ್ಲ. ಕೇಳ್ರಲ್ಲ ಅವ್ರನ್ನ, ನಿಮ್ಮಿಂದ ಅವ್ರು ಪಗಾರ ತಗೋತಾರ್ರಿ. ಎಷ್ಟು ಜನ ಅದಾರ ಇಲ್ಲಿ ಸಿಸ್ಟರ್ಸು, ಬ್ರದರ್ಸು, ಡಾಕ್ಟರ್ಸು? ಯಾರು ನೋಡತ್ತೀರಿ ನೋಡ್ರಿ.
ನೋಡ್ತೀವಿ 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 ರೀ ನೋಡ್ತೀವಿ.
ಯಾವಾಗಿಂದ ಯಾವಾಗಿಂದ ನೋಡೋರು?
ಈಗ ಈಗ ಊಟಕ್ಕೆ
ಎಷ್ಟೊತ್ತಾತ? ಏ ಎಷ್ಟೊತ್ತಾತ್ ನೀ ಬಂದ? ಹಾಂ, ಮುಂಜಾನಿಂದ ಎಲ್ಲಿದ್ರಿ? ಎಲ್ಲಿ ತೋರ್ಸ್ಯಾರು? ಇದು ಇಲ್ಲಿ ಯಾಕೆ ಕುಂಡಿರ್ಬೇಕು? ಇದಕ್ಕೇನು ವ್ಯವಸ್ಥೆ ಇಲ್ಲ. ದಂಡಗಿ ಸಾಹೇಬ್ರ ನೀವು ಬರ್ರಿ ಇಲ್ಲಿ. ಸರ್
ಕೊಟ್ಟು ಬಂದೆನು.
ನೀವು ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ.
ರಕ್ತ ಕೊಟ್ಟು ಬಂದೆ ಬಂದಿ ರಕ್ತ ಕೊಟ್ಟು ಬಂದಿ.
ಹೌದ್ರಿ, ನೀವು ಅದ್ರದ್ದು ವ್ಯವಸ್ಥೆ ಯಾರು ಮಾಡೋರ? ಅಲ್ಲಿ ಅಲ್ಲಿ ಮಲಗಿತ್ತದು.
ರಕ್ತ ಕೊಟ್ಟು ಬಂದೆನು.
ಹಾಂ, ಮತ್ತೆ ಹೇಳ, ಮತ್ತೇನು ಹೇಳ, ಏನೇನಂದ್ರು?
ಅನ್ನೋದು ಯಾರೂ ಇಲ್ಲ ನನ್ಗೆ.
ನಿಮ್ಮ ಜೊತೆ ಯಾರು ಬಂದಾರ್ರಿ ಅಯ್ಯ? ಏನ್ ಮಾಡೋಣ್ರಿ ನಾವು? ಯಾರು ಕರ್ಕೊಂಡ್ ಬರ್ಬೇಕಲ್ರಿ, ಕರ್ಕೊಂಡ್ ಬರ್ಬೇಕಲ್ರಿ.
ಹಾಂ, ಅಲ್ಲ ನೀವೇ ಮಾಡ್ಬೇಕು. ಈಗ ನಾನು ಮಾಡೋದಿಲ್ಲ, ಅದು ನನಗೇನು ಸಂಬಂಧ ಇಲ್ಲ, ಅದು ನನ್ನ ತಾಯಿ ಥರ ನೋಡೋದೇನಿಲ್ಲ.
ನಾವು ನೋಡ್ತೀವ್ರಿ, ನಾವು ನೋಡ್ತೀವಿ, ತಾಯಿಗಿಂತ ಜಾಸ್ತಿ ನೋಡ್ತೀವಿ ನಾವು ಪೇಷಂಟ್ನ, ತಾಯಿಗಿಂತ ಜಾಸ್ತಿ ನೋಡ್ತೀವಿ ನಾವು.
ನೀವು ಎಲ್ಲಿ ನೋಡಿರಿ, ಎಲ್ಲಿ ನೋಡಿರಿ, ಎಲ್ಲಿ ನೋಡಿರಿ? ನನಗೆ ಪ್ರಾಕ್ಟಿಕಲ್ ಹೇಳ್ರಿ. ದಂಡಗಿ ಸರ, ದಂಡಗಿ ಸರ್ ಬರ್ರಿ ಸರ್ ನೀವು. ನಾನು ಅಲ್ಲಿ ಮಟ್ಟ ಬರ್ತೇನೆ ನೋಡ್ರಿ, ಮತ್ತೆ ಅಲ್ಲಿ ಬಂದು ಗದ್ದಲ ಮಾಡೋಣ. ಈ ಆಯಿನ ದಂಡಿಗೆ ಹಚ್ಚ್ರಿ.
ನಾವೆಲ್ಲ ಮಾಡ್ತೀವ್ರಿ, ನಾವು ಮಾಡ್ತೀವ್ರಿ, ನಾವೆಲ್ಲ ಮಾಡ್ತೀವ್ರಿ, ನಾವೆಲ್ಲ ಮಾಡ್ತೀವಿ.
ಹಲೋ ಹಲೋ, ನೀವು ಮಾಡಿದ್ರಿ ಇಲ್ಲಿ ಬರ್ತಿರ್ಲಿಲ್ಲ ಅದ? ಇಲ್ಲ, ನೀವು ಮಾಡಿದ್ರೆ ಪೇಷಂಟ್ ಬರ್ತಿರ್ಲಿಲ್ಲ ಇಲ್ಲ ಅದ.
ನೀವು ಇದನ್ನೆಲ್ಲ ಇದನ್ನ ಮಾಡಕ್ ಹೋಗ್ಬೇಡ್ರಿ.
ಇಲ್ಲಿ ಹೆಂಗೆ ಬಂದು ಕೂತೈತದ?
ನಿಮ್ ನಿಮ್ ಜಾ ನೀವು ನೀವು ತಾಯಿಗಿಂತ ನೋಡ್ತಿಲ್ಲ, ನಾವು ಜಾಸ್ತಿ ತಾಯಿ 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 ತಾಯಿಗಿಂತ ಜಾಸ್ತಿ ನೋಡ್ಕೋತೀನಿ.
ಇಲ್ಲ ಇಲ್ಲಿ ಹೆಂಗೆ ಬಂದು ಕೂತೈತದ? ನೀವು ಹೆಂಗೆ ಕೂತೈತೆ? ನೀವು ಹೆಂಗೆ ಕೂತೈತೆ? ನನಗೆ ಗೊತ್ತೈತಿ, ನೀವು ನೋಡಿರಿ. ಇವತ್ತಿಂದಲ್ಲ ನಾನು ನೋಡೇನಿ. ವಾದ ಮಾಡಬೇಡ್ರಿ ದಂಡಗಿ ಸರ, ಬರ್ರಿ ಇಲ್ಲಿ.
ಕೊಟ್ಟು ಬಂದಿಲ್ಲ,
ಏ ವಾದ ಮಾಡಂಗಿಲ್ಲ, ಬರ್ರಿ ಇಲ್ಲಿ, ಬರ್ರಿ.
ರಿಪೋರ್ಟ್ ಬರ್ಬೇಕಲ್ಲ ನೋಡ್ಬೇಕಂದ್ರ ನಾವು
ಏನು ನೋಡ್ಬೇಕಂದ್ರೆ
ರಿಪೋರ್ಟ್ ನೋಡ್ಬೇಕಲ್ಲ ಏನಾಗೈತೆ ಟ್ರೀಟ್ಮೆಂಟ್ ಕೊಡಕ
ಅದಕ್ಕೆ ಕುಂಡ್ರಕ್ಕೆ ವ್ಯವಸ್ಥೆ ಐತಿಲ್ಲ, ಕುಂಡ್ರಕ್ಕೆ ವ್ಯವಸ್ಥೆ ಐತಿಲ್ಲ.
ಇಲ್ಲಿ ಕು- ಇಲ್ಲಿ ಕುಂದಿರ್ಬೇಕಲ್ರಿ ಅದು.
ಹಾಂ, ಇಲ್ಲಿ ಎಲ್ಲಿ ಎಲ್ಲಿ ಅಲ್ಲಿ ಬಿದ್ದಿತ್ರಿ ಅದು? ಮಿನಿಸ್ಟರ್ ಬರ್ತಾರಂತ ಎತ್ತಿ ಇಲ್ಲಿ ತೆಗೆದು ಹೋಗ್ದಾರ ಅದನ್ನ. ನಾ ನೋಡಿದ್ದೀನಿ, ನಾ ಹೇಳತ್ತೀನಿ, ವಾದ ಮಾಡಬೇಡ್ರಿ, ವಾದ ಮಾಡಬೇಡ್ರಿ.
ಹೇಳ್ತೀನಿ ತಡ್ರಿ. ನೀವು ನೀವು ವಾದ ಮಾಡಕ್ ಹೋಗ್ಬೇಡ್ರಿ, ನೀವು ವಾದ ಮಾಡಕ್ ಹೋಗ್ಬೇಡ್ರಿ, ನೀವು ವಾದ ಮಾಡಕ್ ನಾವು ನಮ್ಮ ನಮ್ಮ
ನಾ ವಾದ ಮಾಡವ ನನಗೆ ಅಧಿಕಾರ ಐತಿ. ಯಾಕ ಜನಸಾಮಾನ್ಯ ವಾದ ಮಾಡವನ ನಾನು. ಆ ಈ ಇಲ್ಲಿ ಯಾಕೆ ಬಿದ್ದೈತಿ? ನನಗೆ ನೀವು ವಾದ ಮಾಡಬೇಡ್ರಿ.
ನಾ ಹೇಳ್ತೀನಿ, ಈಗ ಊಟದ ಟೈಮ್ ಐತಿ, ಊಟ ಬಂದ್ಮೇಲೆ ನಾ ನೋಡತಿ ಎಲ್ಲ ಮಾಡ್ತೀವಿ ನಾವು.
ನೀವು ಏನು ಯಾವ ಊಟ ಯಾವ ಊಟ ಬೆಳಗಿಂದ ಬಂದೈತದ?
ನಾವೆಲ್ಲ ಬಂದ್ ನೋಡತ್ತೀವಿ ನಾವು. ಎಲ್ಲ ನೀವು ಸುಳ್ಳ ಒದರಾಡಕ್ ಹೋಗ್ಬೇಡ್ರಿ.
ದಂಡಗಿ ಸಾಹೇಬ್ರ, ದಂಡಗಿ ಸಾಹೇಬ್ರ ಬರ್ರಿ ಬರ್ರಿಲ್ಲ. ಒದರಾಡವ್ರಿ, ನನ್ನ ಹಕ್ಕೈತಿ. ನೀವು ಸರಿಯಾಗಿ ಮಾಡೋದಿಲ್ಲ ಇಲ್ಲಿ. ಒಂದು ಬೆಳಗಿನ ಹೊಸ ಇದು ಸಾಯ್ ಏ ಸೌಮ್ಯರ್ರಿ ನೀವು.
ನಾವೆಲ್ಲ ನೋಡೇದೀವ್ರಿ, ನಾವೆಲ್ಲ ನೋಡೇದೀವ್ರಿ.
ಏನು ಏನು ನೋಡಿದಿರಿ ನೀವು?
ನಿಮ್ದು ನಿಮ್ ನೀವು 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 ಏನೇನ್ ಕೆಲಸ ಮಾಡ್ತೀವಿ ನಾವು ನೋಡೇದೆವು.
ಏನು ನೋಡಿದ್ರಿ? ನನಗೆ ಗೊತ್ತೈತಿ. ಇಲ್ಲ ಇಲ್ಲ, ನಿಮ್ಮಂಗಲ್ಲ ನಾವು, ನಿಮ್ಮಂಗಲ್ಲ.
ನಾವೇನ್ ಕೆಲಸ ನಮ್ ಸರ್ಟಿಫಿಕೇಟ್, ನಮ್ ಕೆಲಸ ಸರ್ಟಿಫಿಕೇಟ್ ಕೊಡ್ಬೇಡ್ರಿ ನೀವು.
ನಾನು ಹೇಳವನ, ನನಗೆ ಆ ಮುದುಕಿ ಆರಾಮಾಗ್ಬೇಕಾ, ನನಗೆ ಆ ಮುದುಕಿ ಆರಾಮಾಗ್ಬೇಕಾ?
ನನ್ ಕೆಲಸ ಸರ್ಟಿಫಿಕೇಟ್ ಕೊಡ್ಬೇಡ್ರಿ ನೀವು. ನನ್ನ ಹೆಸರು ಸರಿ. ಏ ಏ
ನೀ ಹೇಳೋ ಅವಶ್ಯಕತೆ ಇಲ್ಲ. ರೇ ದಂಡಗಿ ಸಾಹೇಬ್ರ, ಬರ್ತೀರಿಲ್ಲ ಇಲ್ಲ? ಬರೋವ್ರಿಲ್ಲ ನೀವು? ಬರೋವ್ರಿಲ್ಲ ನೀವು? ಏನ ಇಲ್ಲಿ ನೀವು ಎಲ್ಲರನ್ನೂ ಇದನ್ನ ಬಿಟ್ಟು ಮ- ಮುದುಕಿನ ಸಾಯಕ್ಕೆ ಬಿಡತ್ತೀರಿ? ಆ ಮುದುಕಿನ ಸಾಯಕ್ಕೆ ಬಿಡತ್ತೀರಿ ನೀವು. ಮತ್ತು ವಾದ ಮಾಡ್ತಾರೆ ನಿಮ್ಮವ್ರು. ಮೊದಲು ಬರ್ರಿ ನೀವು, ನನಗೆ ನನಗೆ ಬರ್ರಿ ನೀವು. ಅದು ಇಲ್ಲ ಸರ್, ನಾನು ಮತ್ತೆ ಹೇಳ್ತೇನೆ ಸರ್, ಡಿ ಸಿ ಅವ್ರು ಮತ್ತೆ ಈಗ ಸದ್ಯ ಹೋಗ್ಬಿಡ್ತಾರೆ ಮತ್ತೆ ನಿಮ್ಮ ಮೇಲೆ ಕಂಪ್ಲೇಂಟ್ ನಾನು. ಬರ್ರಿ ನೀವು, ನೀವು ಬರ್ರಿ ಸರ್ ಅಲ್ಲಿ.
ಸರ್, ನಾವು ಅಡ್ಮಿಟ್
ಬರ್ರಿ ನೀವು, ಬರ್ರಿ ನೀವು, ನೀವು ಬರ್ರಿ ಇಲ್ಲಿ. ಏನು ವಾದ ಮಾಡ್ತಾರೆ ಇವರು? ಪ್ರತಿಯೊಂದಕ್ಕೂ ಹೋದ್ರೂ, ಪ್ರತಿಯೊಂದು ಪೇಷಂಟ್ಗೂ ಹೋದ್ರೂ ಏನ ಏ ರೀ ಹೆಚ್ಚನ ಮಾತಾಡತೈತಿ.
ಐ ಮಾತಾಡತ್ತೀನಿ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀನಿ.
ನೀ ಏನು ದೊಡ್ಡ ಇದೆ ನೀವು? ದೇ ಹೋಗ. ಮತ್ತು ಆ ಪೇಷಂಟ್ಗಳು ಕೊಲ್ಲಾಕತ್ತೀರಿ, ಪೇಷಂಟ್ಗಳು ಕೊಲ್ಲತ್ತೀರಿ.
ಗೊತ್ತೈತಿ ಹೋಗ. ನೀ ನಿನ್ ನಿನ್ನ ಬಿಸ್ನೆಸ್ ಏನನ್ನೋದು ನನಗೆ ಗೊತ್ತೈತಿ.
ಏನ ಅದ?
ನಿನ್ನ ಬಿಸ್ನೆಸ್ ಏನನ್ನೋದು ನನಗೆ ಗೊತ್ತೈತೆ.
ಬಾ ಬಾ, ತೋರ್ಸ್ ಬಾ.
ನನಗೇನು ಮಾತಾಡ್ತೀನಿ?
ಏನ ಏನ ಏನು ಮಾಡುತ್ತೆ?
ನೀ ಇದನ್ನ ಕೆಲಸ ಮಾಡ್ಕೋತಾರೆ ಇರ್ತಿ ಹೋಗ.
ಹೋಗ, ಏ ಹೋಗ ಬಾ.
ಒಂದ್ ದಿನ ಬಂದಿಲ್ಲ ಕೋವಿಡ್ ಇದ್ದಾಗ ಇಲ್ಲಿ.
ಯಾಕ? ಏ ಒಂದು ನಿಮಿಷ ತಡಿ, ತಡಿ ತಡಿ, ಇಲ್ಲ ಒಂದು ನಿಮಿಷ.
ಹಂಗೆ ಒಂದ್ ದಿನ ಕೋವಿಡ್ ಇದ್ದಾಗ ಬಂದಿಲ್ಲ ಇಲ್ಲಿ. ನೀ ಏನ್ ಮಾತಾಡ್ತೀನಿ ನನಗೆ? ಯೂಸ್ಲೆಸ್ ಫೆಲೋ.
ಏ ಡಿ ಸಿ ಆರ್ಡರ್ ಇದ್ದಿದ್ದಕ್ಕೆ ಬಂದಿಲ್ಲ. ನೀವೆಲ್ಲ ಏನೇನು ಮಾಡ್ರಿ ಗೊತ್ತಿಲ್ಲ ನನಗೆ.
ಏನ್ ಬಂದಿಲ್ಲ ನೋಡಿ ನಾವು.
ಹೋಗಲ್ಲ ನೀನು ಮತ್ತೆ.
ಏ ಲೇಲೆ ಏನಂಗಿಲ್ಲ.
ಏಯ್ ನೀನು ಹೇಳ್ತೇನೆ ನೋಡ, ನೀನು ಏನು ಏನು ಪೇಷಂಟ್ ವೈ ಅಂದ್ರೆ ನೀನು ನೀ ಏನು ಯೂಸ್ಲೆಸ್ ಇಲ್ಲ ನೀ.
ನೀ ಯಾವ ನನಗೆ ಲೇನಕ್ಕೆ? ನೀ ಯಾವ ನನಗೆ ಲೇನಕ್ಕೆ? ಯೂಸ್ಲೆಸ್ ಫೆಲೋ, ಯೂಸ್ಲೆಸ್ ಫೆಲೋ ಅಂತ ಮತ್ತೆ
ಏ ಯಾಕ ನಿಲ್ಲಿನ?
ಕೆಲಸ ಮಾಡ್ಕೊತ ನಮಗ್ ಗೊತ್ತೈತಿ ನಮ್ ಕೆಲಸದ ಸರ್ಟಿಫಿಕೇಟ್ ಕೊಡ್ಬೇಕು.
ಏನು ಹಚ್ಚಿ, ಏನು ಹಚ್ಚಿ ಮಾಡೋದು ಮಾಡಿ ಪೇಷಂಟ್ ಏನ?